ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ ಬಾಂಧವ್ಯವನ್ನು ಸಂಕೇತಿಸುವ ಹಬ್ಬವಾಗಿದೆ. ಎಸ್ಐ ಜೋಗೂರ. ವಿಜಯಪುರ ಆಲಮೇಲ ಪಟ್ಟಣದ ವಿಶ್ವೇಶ್ವರ ಬಾಲಭಾರತಿ ಶಾಲೆಯಲ್ಲಿ ಸಂಭ್ರಮದಿಂದ ರಕ್ಷಾಬಂಧನ ಹಬ್ಬ ಆಚರಿಸಲಾಯಿತು. ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ರಾಖಿ ಕಟ್ಟಿ ಸಂಭ್ರಮಿಸಿದರು. ಇದೇ ವೇಳೆ ಶಿಕ್ಷಕಿಯರು ಅತಿಥಿಗಳಿಗೆ ರಾಖಿ ಕಟ್ಟಿ ಆರತಿ ಬೆಳಗಿ ದೀರ್ಘಾಯುವಾಗಿ ಬಾಳುವಂತೆ ಹರಸಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ ಎಸ್ಐ ಜೋಗೂರ, ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ಕಾಳಜಿ ಮತ್ತು ರಕ್ಷಣೆ ಬಾಂಧವ್ಯವನ್ನು ಸಂಕೇತಿಸುವ ಹಬ್ಬವಾಗಿದೆ. ಈ ದಿನ ಸಹೋದರಿಯು ತನ್ನ ಸಹೋದರನ ಕೈಗೆ ರಾಖಿಯನ್ನು ಕಟ್ಟಿ ಅವನ ದೀರ್ಘಾಯುಷ್ಯ ಮತ್ತು ಸಂತೋಷವನ್ನು ಬಯಸ್ತಾಳೆ. ಜೊತೆಗೆ ಸಹೋದರನು ತನ್ನ ಸಹೋದರಿಯನ್ನು ಯಾವುದೇ ರ- ಕಷ್ಟದಿಂದ ರಕ್ಷಿಸುವುದಾಗಿ ಭರವಸೆ ನೀಡ್ತಾನೆ. ರಕ್ಷಾಬಂಧನವು ಕುಟುಂಬ ಮತ್ತು ಸ್ನೇಹಿತರನ್ನು ಒಟ್ಟುಗೂಡಿಸಿ ಸಾಮಾಜಿಕ ಏಕತೆ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ ಎಂದು ಹೇಳಿದರು.
ಶಿಕ್ಷಕರಾದ ಬಿ ಎಸ್ ಹೊಸೂರವರ, ಬಬಲೇಶ್ವರವರೇ, ತಿರುನಳ್ಳಿಯವರೇ, ಪ್ರಶಾಂತ್ ಬರ್ಲಿಯವರೇ ಮತ್ತು ಎಲ್ಲ ಶಿಕ್ಷಕಿಯರೇ, ಪ್ರತಿ ವರ್ಷದಂತೆ ನಾವು ಸುಮಾರು ಮೂವತ್ತೈದು ವರ್ಷ ಆಯಿತು ಈ ರಕ್ಷಾಬಂಧನ ಕಾರ್ಯಕ್ರಮ ಈ ಶಾಲೆಯಲ್ಲಿ ಮಾಡ್ಕೊತ ಬಂದ್ವಿ. ರಕ್ಷಾಬಂಧನ ಇದರ ಅರ್ಥ ಏನಿತ್ತು? ಸಹೋದರ ಸಹೋದರ ಸಹೋದರಿ ಸಹೋದರನಿಗೆ ರಕ್ಷೆಯನ್ನು ಕಟ್ಟೋದು ಅನ್ನುವಂಥ ಇದು ಮೂಲವಾದ ಪದ್ಧತಿಯಲ್ಲಿ ಬರುತ್ತೆ. ಇದು ಹೆಚ್ಚಾಗಿ ಈ ಪದ್ಧತಿ ಉತ್ತರ ಭಾರತದಿಂದ ಬಂದದ್ದು. ಭಾರತೀಯ ಸಂಸ್ಕೃತಿ ಏನು ಹೇಳ್ತದೆ? ವಸುದೈವ ಕುಟುಂಬಕಂ, ವಿಶ್ವ ಭ್ರಾತೃತ್ವವನ್ನು ಸಾರಿದಂಥ ಇದು ದೇಶ. ಅದರ ಪ್ರತೀಕವಾಗಿ ನಮ್ಮ ಶಾಲೆಯಲ್ಲಿನೂ ಮಕ್ಕಳಲ್ಲಿ ಈ ವಿಶ್ವ ಭ್ರಾತೃತ್ವದ ಈ ಅಂಶ ಗುಣವನ್ನು ಹಾಕುವಂಥ ಉದ್ದೇಶದಿಂದ ಶಾಲೆಯಲ್ಲಿನೂ ಈ ಇಟ್ಕೊಂಡು ಬರ್ತಾರೆ. ವಸುದೈವ ಕುಟುಂಬಕಂ ಅಂದರೆ ಈ ಜಗತ್ತು ಒಂದೇ ಪರಿವಾರ ಅಂತ ಹೇಳಿದಂಥ ಇದು ನಮ್ಮ ಭಾರತದ ಸಂಸ್ಕೃತಿ. ಆ ಶಿಷ್ಟಾಚಾರಗಳನ್ನು ಮತ್ತು ಆ ಆಚಾರಗಳನ್ನು, ವಿಚಾರಗಳನ್ನು ನಮ್ಮ ಮಕ್ಕಳಲ್ಲಿ ಬಿತ್ತಲಿಕ್ಕೆ ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮ ಇದು ನೂಲಂಟು ಕಾರ್ಯಕ್ರಮ ನಾವು ಆಚರಿಸ್ಕೊತ ಬಂದಿದ್ದೀವಿ.
ಮತ್ತು ಈ ಕಾರ್ಯಕ್ರಮಕ್ಕೆ ಬಸವ ಸರು ಬಹಳ ಸಂತೋಷದಿಂದ ಬರಲಿಕ್ಕೆ ಒಪ್ಕೊಂಡ್ರು. ಅಮರೇಶ್ವರ ಶಾಸ್ತ್ರಿಗಳು ಸಾನ್ನಿಧ್ಯ ವಹಿಸಲಿಕ್ಕೆ ಒಪ್ಕೊಂಡ್ರು. ಅವರಿಗೂ ನನ್ನ ಮತ್ತು ಎಲ್ಲರಿಗೂ, ನನಗೆ ಈ ಶಾಲೆ, ಮುಖ್ಯವಾಗಿ ಶಾಲಾ ಶಿಕ್ಷಕರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ, ಒಂದೆರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸಾನ್ನಿಧ್ಯ ವಹಿಸಿ ಮಾತನಾಡಿದ ವೇದಮೂರ್ತಿ ಅಮರೇಶ್ವರ ಶಾಸ್ತ್ರಿಗಳು, ಸತತವಾಗಿ ಮೂವತ್ತಾರು ವರ್ಷಗಳ ಕಾಲ ನಿರಂತರವಾಗಿ ರಕ್ಷಾಬಂಧನ ಹಬ್ಬವನ್ನು ಈ ಶಾಲೆಯಲ್ಲಿ ಆಚರಿಸ್ತಾ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಹಾಗೂ ಭಾತೃತ್ವ ಭಾವನೆಗಳನ್ನು ಕೊಡ್ತಾ ಬಂದಿರುವ ಶಿಕ್ಷಕರ ಕಾರ್ಯ ಶ್ಲಾಘನೀಯ ಎಂದರು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ನಾವು ಆಚರಿಸುವ ಹಬ್ಬ ಹರಿದಿನಗಳ ಮಹತ್ವ ತಿಳಿಸ್ತಾ ಮುಂದಿನ ಪೀಳಿಗೆಗೆ ಕೊಂಡೊಯ್ಯಲು ಶಾಲೆಗಳು ಮಹತ್ವದ ಪಾತ್ರವನ್ನು ವಹಿಸುತ್ತಿವೆ. ಅಂತಹ ಶಾಲೆಗಳ ಸಾಲಿನಲ್ಲಿ ವಿಶ್ವೇಶ್ವರ ಬಾಲಭಾರತಿ ಶಾಲೆ ಮುಂಚೂಣಿಯಲ್ಲಿರುವುದು ಸಂತೋಷ ಸಂಗತಿ ಎಂದರು. ಅದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ವಾರ್ಷಿಕ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಬೀರಪ್ಪ ಹೊಸೂರ್ ಅವರಿಗೆ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಅಲೋಕ ಬಡದಾಳ, ಬಿಎಸ್ ಹೊಸೂರ ರಕ್ಷಾಬಂಧನದ ಕುರಿತು ಮಾತನಾಡಿದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಎಸ್ಐ ಜೋಗೂರ, ಪತ್ರಕರ್ತ ಬೀರಪ್ಪ ಹೊಸೂರ, ಅಲೋಕ್ ಬಡದಾಳ, ಅಕ್ಷಯ್ ಕುಲಕರ್ಣಿ, ಮುಖ್ಯ ಗುರುಗಳು ಲಕ್ಷ್ಮೀಪುತ್ರ ಕಿರನಹಳ್ಳಿ, ಸಮರ್ಥ ಕೊಳಾರಿ, ಈರಣ್ಣ ಕಾರಶೆಟ್ಟಿ, ಚಂದ್ರಕಾಂತ ದೇವರಮನಿ, ಪ್ರಶಾಂತ್ ಗಡದೆ, ಲಕ್ಷ್ಮೀಬಾಯಿ ಹಳೆಮನಿ, ಸೀತಾ ಆರೇಶಂಕರ, ಸುರುಬಾಯಿ ಬಂಡಗರ, ಸುನೀತಾ ಗುಂಡದ, ವೀಣಾ ರಾಂಪುರ ಮಠ, ರಕ್ಷಿತಾ ಹಡಪದ ಮುಂತಾದವರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿ ಮಾತಾ ಕಿ. ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಕಲ್ಯಾಣ ರಾಜ್ಯದ ಪ್ರಭುವರ ಮಹಾನ್ ಮಾನವತವಾದಿ ವಿಶ್ವ ಜ್ಯೋತಿಯಾಗಿ ಇಡೀ ಪ್ರಪಂಚಕ್ಕೆ ಸಾಹಿತ್ಯ, ಸಂಸ್ಕಾರ, ಸಂಸ್ಕೃತಿಯನ್ನ ಬಿತ್ತರಿಸಿದ ಬಸವ ತಂದೆಯನ್ನ ಜಿಲ್ಲೆ ಆಲ್ಮೇಲ ತಾಲೂಕಿನ ಆರಾಧ್ಯ ದೇವರಾಗಿರುವಂತ ವಿಶ್ವೇಶ್ವರನ ಪಾವನ ಸನ್ನಿಧಿಗೆ ಅನಂತ ಕೋಟಿ ದೀರ್ಘದಂಡವತ ಪ್ರಣಾಮಗಳನ್ನ ಭಕ್ತಿಯಿಂದ ಬಿತ್ತರಿಸಿ, ಹಾಗೆ ಶ್ರವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಂತ ಶಿಶುನಾಳ ಶರೀಫವಾಗಿ ನೂಲ ಹುಣ್ಣಿಮೆ ಅರ್ಥಾತ್ ರಕ್ಷಾಬಂಧನ, ಅದರ ಬಗ್ಗೆ ನಾನು ಏನು ಹೇಳಕ್ ಹೋಗಂಗಿಲ್ಲ, ಯಾಕಂದ್ರೆ ಎಲ್ಲ ಹಿರಿಯ ಜೀವಿಗಳು ಹೇಳಿದ್ದಾರೆ. ಅಂತ ರಕ್ಷಾಬಂಧನ ದಿವಸ ಬಹಳಷ್ಟು ಪವಿತ್ರವಾಗಿರುವಂತ ಈ ಒಂದು ಪುಣ್ಯಮಯ ಪರ್ವಕಾಲದಲ್ಲಿ ವಿಶ್ವೇಶ್ವರ ಭಾರತಿ ವಿದ್ಯಾಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ಶಿಕ್ಷಕಿಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಮರ್ಪಣವನ್ನು ಮಾಡಿ, ಇದುವರೆಗೂ ತಾವೆಲ್ಲ ಬಹಳ ಸುಂದರವಾಗಿ ರಕ್ಷಾಬಂಧನದ ಬಗ್ಗೆ ಕುರಿತು ಮುತ್ತಿನಂತ ಮಾತುಗಳನ್ನ ಸಮರ್ಪಣ ಮಾಡಿರಿ. ಮುದ್ದಾದ ಮಕ್ಕಳು ಸುಮಾರು ಒಂದು ದೀಡ್ ಗಂಟೆಗಳ ಕಾಲ, ಯಾಕಂದ್ರೆ ಸಣ್ಣ ಮಕ್ಕಳು, ಅದಕ್ಕೆ ನಮ್ಮ ಕನ್ನಡ ಶಾಲೆ ಮೇಲೆ ನಾಮಫಲಕವನ್ನು ಹಾಕಿರ್ತಾರೆ. ಏನಂತ? ಶಾಲೆಯೇ ಶಿವಾಲಯ, ಮಕ್ಕಳೇ ದೇವರು. ಅಲ್ಲೆದನ ಇಲ್ಲದನಂತ ಹುಡುಕೋದು ಬೇಡ, ದೇವರು ಎಲ್ಲದನ ಅಂತ ಕೇಳಿದ್ರೆ ಸಾಕ್ಷಾತ್ ನಿಮ್ಮ ರೂಪದಲ್ಲಿನೇ ವಿಶ್ವರೂಪಧಾರಿ ವಿಶ್ವೇಶ್ವರ ನಿಮ್ಮ ರೂಪದೊಳಗದನಂತ. ಈ ಕಾರ್ಯಕ್ರಮ ಅಷ್ಟು ಚಂದ ನಡೆದ. ವೀಕ್ಷಕರಾಗಿರ್ತಕ್ಕಂಥ ಸರ್ ಹೇಳುವುದು, ಹಿರಿಯರು ಕಲಶೆಟ್ಟಿ ಸರ್, ಮೂವತ್ತೈದು ವರ್ಷಗಳ ಪರ್ಯಂತರವಾಗಿ ಈ ಸಂಸ್ಕಾರವನ್ನು ಕೊಟ್ಟು ಬಂದರೆ ವಿದ್ಯೆಗಿಂತ ವಿನಯ ಭೂಷಣ. ಈಗಿನ ದಿನಮಾನದಲ್ಲಿ ಎಷ್ಟೋ ಜನ ವಿದ್ಯಾವಂತರಿಂದ ಇವತ್ತು ಸಮಾಜ ಘಾತುಕ ಶಕ್ತಿಗಳು ಹೆಚ್ಚಾಗಕತ್ಯಾವ. ವಿದ್ಯೆ ಮುಖ್ಯವಲ್ಲ, ಸಂಸ್ಕಾರ, ಅದರ ಜೊತೆಗೆ ವಿನಯ, ಅದು ಏನೈತಲ್ಲ ಅದು ಬಹಳ ಬೇಕು.